Good morning Karnataka. ಬೆಳ್ ಬೆಳಗ್ಗೆ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಥರ್ಸ್ಡೇ. ಸೊ ಇವತ್ತು ನಾನು YouTube update ವೀಡಿಯೋಸ್ನ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೆ ಅಂತ ಲಾಸ್ಟ್ ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೆಲ್ಲ. ಸೊ ಇವತ್ತು ಯೂಟ್ಯೂಬಲ್ಲಿ ಒಂದು ಮುಖ್ಯವಾಗಿರುವಂಥ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಬನ್ನಿ ಶುರು ಮಾಡೋಣ ಅಂತ ಹೇಳ್ತಿದ್ದೆ, ನೋಡಿದ್ರೆ ಮಳೆನೇ ಶುರುವಾಗೋಯ್ತು. ಸೂಪರು. ಆ್ಯಂಡ್ ಈ ಒಂದು ಮಳೆಯಲ್ಲಿ ಈ ಒಂದು ಅಪ್ಡೇಟ್ ಕೇಳೋಕ್ಕೆ ನಿಮ್ಮೆಲ್ಲರಿಗೂ ತುಂಬಾ ಖುಷಿಯಾಗಿರುತ್ತೆ. ಇವತ್ತು ಯೂಟ್ಯೂಬಲ್ಲಿ ಒಂದೊಂದು ರೆವಿನ್ಯೂ ಜನ್ರೇಟ್ ಆಗೋಕ್ಕೂ ಆ್ಯಡ್ಸ್ಗಳು ಕಾರಣ ಆಗಿರುತ್ತೆ. ಈ ಆ್ಯಡ್ಸ್ಗಳಲ್ಲಿ ಬರುವಂಥ ಪ್ರಾಡಕ್ಟ್ಗಳು ತುಂಬ ಜನ ತಗೊತಾರೆ ಅಂತ ಗೂಗಲ್ ಕಡೆಯಿಂದ ಆ್ಯಡ್ಸ್ಗಳನ್ನ ಕೊಡುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಸೊ ಇವತ್ತು ನೀವು ಐನೂರು ರೂಪಾಯಿ ದುಡಿಯೋ ಜಾಗದಲ್ಲಿ ಸಾವಿರ ರೂಪಾಯಿ ದುಡ್ಕೊಬೋದು. ಆ ಥರ ಒಂದು ರೆವಿನ್ಯೂನ ಇವತ್ತು ಜನ್ರೇಟ್ ಮಾಡ್ತಾ ಇದ್ದಾರೆ. ಅದು ಲೈವಲ್ಲೂ, ಲಾಂಗ್ ವೀಡಿಯೋಸಲ್ಲೂ ಮತ್ತು ಶಾರ್ಟ್ಸ್ ಲೈವಲ್ಲೂ ಕೂಡ ಈ ಒಂದು ವಿಷಯನ ತಗೊಂಬಂದಿದ್ದಾರೆ. ಹೇಗೆ ಅಂದರೆ, ಇವಾಗ side by side ads ಅಂತ ಒಂದು ತಗೊಂಬಂದಿದ್ದಾರೆ. ಅರ್ಥ ಆಗಿಲ್ವಾ? Side by side ads ಅಂತ. ಸೊ ಏನಂದರೆ, ನೀವು ಟೋಟಲಿ ನೀವು ಲೈವ್ ಮಾಡ್ತಿದ್ದಾಗ ಹೇಗೆ ಅಂದರೆ, ನೀವು ಲೈವ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಬೇರೆಯವರು ಬಂದು ಜಾಯಿನ್ ಆಗ್ತಾರೆ, ಆಗ ಅವ್ರಿಗೂ ಆ್ಯಡ್ಸ್ಗಳು ತೋರಿಸುತ್ತೆ. ಮುಂಚೆ ಎಲ್ಲ ಆ ಥರ ತೋರಿಸ್ತಿರ್ಲಿಲ್ಲ. ಹೆಂಗಿತ್ತು ಅಂದರೆ, ಲೈವಾ ಜಸ್ಟ್ ಅವ್ರ ಚಾನಲ್ ಕ್ಲಿಕ್ ಮಾಡಿದ್ರೆ ಲೈವ್ಗೆ ಹೋಗ್ತಿತ್ತು. ಇವಾಗ ಆ್ಯಡ್ಸ್ ರನ್ ಆದಮೇಲೆ ಲೈವ್ ಓಪನ್ ಆಗುತ್ತೆ. ಸೊ ಅವ್ರು ಎಲ್ಲಿಂದ ಕಂಟಿನ್ಯೂ ಮಾಡಿರ್ತಾರೋ ಅಲ್ಲಿಂದಾನೇ ಬರ್ತಾ ಇರುತ್ತೆ. ಸೊ ಇದೊಂಥರ ಚೆನ್ನಾಗಿ ಮಾಡಿರೋವಂಥದ್ದು. ಆ್ಯಂಡ್ ಮೇಯ್ನು ಮುಖ್ಯವಾಗಿ ರೆವಿನ್ಯೂ ಅನ್ನೋ ಒಂದು ಆಪ್ಷನ್ನ ಇವತ್ತು ಇನ್ಕ್ರೀಸ್ ಮಾಡಿರೋದು ಎಲ್ಲ ಯೂಟ್ಯೂಬರ್ಸ್ಗೂ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಇವತ್ತು ಯೆಲ್ಲೋ ಡಾಲರು ಮತ್ತು ಗ್ರೀನ್ ಡಾಲರು ಅನ್ನೋ ಒಂದು ವಿಷಯ ಇದೆ. ಸೊ ಯೆಲ್ಲೋ ಅಂದರೆ ಕಡಿಮೆ ದುಡ್ಡು ಬರುವಂಥದ್ದು, ಗ್ರೀನ್ ಅಂದರೆ ಜಾಸ್ತಿ ದುಡ್ಡು ಬರುವಂಥದ್ದು ಒಂದು ಆಪ್ಷನ್ ಇದೆ. ಇವಾಗ ಸರಿ ಸಮನಾಗಿ ಆ್ಯಡ್ಸ್ ರನ್ ಆಗ್ತಿದೆಯಲ್ಲ, ಈ ಲೈವು ಶಾರ್ಟ್ಸಲ್ಲಿ ತುಂಬ ಜನ ನೈಟ್ ಹೊತ್ತು ಮಾಡ್ತಿರ್ತಾರೆ. ಇವ್ರಿಗೆಲ್ಲ ತುಂಬಾ ಒಂದು ಮಸ್ತಾಗಿರೋ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಇವತ್ತು ಶಾರ್ಟ್ಸಲ್ಲೇ ಲೈವ್ ಜಾಸ್ತಿ ಮಾಡ್ತಾ ಇರೋದು. ಅಫ್ಕೋರ್ಸ್ ಗೇಮರ್ಸು ಕೂಡ ತುಂಬ ಕಡಿಮೆ ಮಾಡಿಬಿಟ್ರು ಈ ಲೈವ್ ಸ್ಟ್ರೀಮ್ನ ಮಾಡೋದು. ಇವತ್ತು ಶಾರ್ಟ್ಸಲ್ಲಿ ತುಂಬ ಜನ ಲೈವ್ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಇದು ಸೂಪರ್ ಬೆಸ್ಟ್ ಒಂದು ಆಪ್ಷನ್ನು. ಸೊ ಇವತ್ತು ನಿಮ್ಮ ಒಂದು ರೆವಿನ್ಯೂನ ಇನ್ಕ್ರೀಸ್ ಮಾಡ್ಕೊಳಕ್ಕೆ ಸರಿ, ಅದಕ್ಕೆ ಏನು ಆ್ಯಡ್ಸ್ ಕೊಟ್ಟಿರ್ತಾರೆ ಆ ಒಂದು ವೀಡಿಯೋಗೆ, ಸೊ ಸೇಮ್ ರೆವಿನ್ಯೂ ಅದಕ್ಕೆ ಬಂದೇ ಬರುತ್ತೆ. ಅದರಿಂದ ಏನು ಯೂಟ್ಯೂಬರ್ಸ್ಗಳಿಗೆ ಏನು ಪ್ರಾಬ್ಲಮ್ ಅಲ್ಲ. ಆ್ಯಂಡ್ ಡಬ್ಬಿಂಗು ಆಪ್ಷನು ಮತ್ತು ಏನೇನೋ ಆಪ್ಷನ್ಗಳು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ರೀಸೆಂಟಾಗಿ ಒಂದು ಪ್ರಾಬ್ಲಮ್ಮು ಕೂಡ ನಡೀತು. I think screenshot ತೆಗೆದಿದ್ದೆ ನಾನು, ಇದ್ರೆ ನಾನು ಸೈಡಲ್ಲಿ ತೋರಿಸ್ತಿರ್ತೀನಿ ನೋಡಿ. ಒಂದು ಇಶ್ಯೂ ಕೂಡ ಬರ್ತಿತ್ತು, ನಾವೇನೇ ವೀಡಿಯೋಸ್ ಪೋಸ್ಟ್ ಮಾಡ್ತಾಯಿದ್ರೂ ಅದಕ್ಕೆ ವ್ಯೂಸೇ ತೋರಿಸ್ತಿರ್ಲಿಲ್ಲ, ಜಸ್ಟ್ ಝೀರೋ ಒನ್ ಟೂ ಅಂತ ತೋರಿಸ್ತಾ ಇತ್ತು. ಬಟ್ ಇವಾಗ ಪ್ರಾಪರಾಗಿ ಎಲ್ಲವೂ ಸರಿ ಹೋಗಿದೆ. ಸೊ ಒಂದೊಂದೇ ಚೇಂಜಸ್ನ ಯೂಟ್ಯೂಬಲ್ಲಿ ತರ್ತಾ ಇರೋ ಯೂಟ್ಯೂಬ್ ಟೀಮ್ ಏನಿದೆ, ನಿಜವಾಗ್ಲೂ ಅಲ್ಟಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಇವತ್ತು ಯೂಟ್ಯೂಬಲ್ಲಿ ಫೇಮ್ ಆಗಬೇಕು ಅಂತ ಆಸೆ. ಬಟ್ ಕೆಲವ್ರು ಕಷ್ಟಪಡ್ತಾ ಇದ್ದಾರೆ, ಇನ್ನು ಕೆಲವ್ರು ಬೇಗ ಫೇಮಸ್ ಆಗ್ತಿದ್ದಾರೆ. ಸ್ವಲ್ಪ ಹೊತ್ತು ಮುಂಚೆ ಮಳೆ ಬೀಳ್ತಾ ಇರೋದನ್ನ ನೀವು ನೋಡಿರ್ತೀರಾ, ಇವಾಗ ನೋಡಿ ಹೆಂಗಿದೆ ಅಂತ.
ಕಣ್ರಿ ಲೈಫು ಸೀರಿಯಸ್ಸಾಗೆ. ಸೊ ನಾವು ಅರ್ಥನೇ ಮಾಡ್ಕೊಳಕ್ಕಾಗಲ್ಲ, ಸಟ್ ಪುಟ್ ಅಂತ ಏನೇನೋ ನಡ್ಕೊಂಡು ಹೋಗ್ಬಿಡುತ್ತೆ. ಸೊ ಎಲ್ಲರೂ ಹುಷಾರಾಗಿರಿ, ಆರಾಮಾಗಿರಿ. ಸೊ ಇಷ್ಟೊತ್ತಂಗ ಅಪ್ಡೇಟ್ ಹೇಳಿದ್ನಲ್ಲ, ಈ ಅಪ್ಡೇಟು ಇದೇ ಥರನೇ. ಇವಾಗ ಬಂದು ಹೆಂಗೆ ನಿಂತೋಯ್ತೋ ನಾಳೆ ಕೂಡ ನಿಂತು ಹೋಗ್ಬೋದು. ಸೊ ನಿಮ್ಮ ಒಂದು ಪೇಷನ್ಸ್, ಹಾರ್ಡ್ ವರ್ಕ್, ಡೆಡಿಕೇಶನ್ ಇವೆಲ್ಲ ಇಟ್ಟು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೈಯಲ್ಲಿ ಎಲ್ಲವೂ ಅಚೀವ್ ಮಾಡೋಕ್ಕಾಗುತ್ತೆ. ಅದು ಬಿಟ್ಬಿಟ್ಟು ಶಾರ್ಟ್ಸ್ಕಟ್ನ ಹಿಡಿಬೇಡಿ, ಹಿಡಿದ್ರೇನು ತುಂಬ ದಿನ ಇರಲ್ಲ. ಸೊ ಅದನ್ನು ಹೇಳ್ಕೊಂಡು ಈ ಒಂದು ವೀಡಿಯೋಲಿ ನಿಮ್ಮ ಹತ್ರ ಏನೇನು ಡೀಟೇಲಾಗಿ ಶೇರ್ ಮಾಡಿದ್ದೆ, ಸೊ ಎಲ್ಲ ವಿಷಯವೂ ಕಂಪ್ಲೀಟಾಗಿ ಅಪ್ಡೇಟಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ ಈ ನಾನ್ ಸ್ಕಿಪ್ಪಬಲ್ ಆ್ಯಡ್ಸ್ ಅನ್ನೋದು ಇನ್ಮೇಲೆ ತುಂಬ ಇನ್ಕ್ರೀಸ್ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ವೀಡಿಯೋನ ಕೊನೆ ತನಕ ನೋಡ್ದಂಗೆ ವಾಪಸ್ ಹೋಗಬೇಡಿ, ಕೊನೆ ತನಕ ವೀಡಿಯೋಸ್ನ ನೋಡಿ. ಅದೇ ನಮ್ಮಂಥ ಯೂಟ್ಯೂಬರ್ಸ್ ಕಷ್ಟಪಟ್ಟು ವೀಡಿಯೋ ಮಾಡೋದೇ ಆ ಒಂದು ಆ್ಯಡ್ಸಿಗೆ ಮಾತ್ರನೇ, ಜೊತೆಗೆ ನಿಮ್ಮ ಒಂದು ಸಪೋರ್ಟು ಕೂಡ. ಓಕೆ, ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. I think ನಾಳೆ ಫ್ರೈಡೇ, ಸೊ ಫ್ರೈಡೇ ನಿಮಗೆ ಅಪ್ಡೇಟಲ್ಲಿ ಸಿಗ್ತೀನಿ. ಖಂಡಿತವಾಗ್ಲೂ ವೀಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಆ್ಯಂಡ್ ಚಾನಲ್ಗೆ ನಾನು ಹೊಸದಾಗಿ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋಲಿ. Thank you so much, love you so much and bye bye.